Hi guys, welcome back to my YouTube channel. ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಇವತ್ತಿನ ಕ್ಲಾಸಲ್ಲಿ ನಾವು ಹೇಗೆ ಈಗ ಯುಗಾದಿ ಹಬ್ಬಕ್ಕೆ ಇನ್ನೊಬ್ರಿಗೆ ನಾವು ಹಿಂದಿಯಲ್ಲಿ ಹೇಗೆ ವಿಶ್ ಮಾಡ್ಬೋದು, ಹೇಗೆ ಅವ್ರ ಜೊತೆ ಕಾನ್ವರ್ಸೇಷನ್ ಮಾಡ್ಬೋದು ಅನ್ನೋದನ್ನ ಕಲಿತಾ ಹೋಗೋಣ. ಸೊ ಬನ್ನಿ ಕ್ಲಾಸ್ ಮಾಡೋಣ. ಈಗ ಯಾರಾದ್ರೂ ಒಬ್ರು ಸಿಗ್ತಾರೆ ನಿಮಗೆ, ಅವ್ರಿಗೆ ಹೇಳ್ತೀರಾ ನಿಮಗೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಒಬ್ರಿಗೆ ನೀವೇನ್ ಮಾಡ್ಬೇಕು, ವಿಶ್ ಮಾಡಬೇಕು. ಆಗ ಆಪ್ಕೋ ನಿಮಗೆ, ನನ್ನ ನಿಮಗೆ ಅನ್ನೋದು ಪ್ಲೂರಲ್ ಅಲ್ಲಿದೆ. ಸೊ ಹಿಂದಿಯಲ್ಲೂ ನಾವೇನ್ ಮಾಡ್ಬೇಕು, ಪ್ಲೂರಲ್ ಅಲ್ಲೇ ಸೇರಿಸ್ಬೇಕು. ಆಪ್ಕೋ ಯುಗಾದಿ ತ್ಯೋಹಾರ್ ಕಾ ಬಧಾಯಿ ಹೋ ಅಥವಾ ಶುಭಕಾಮನಾ. ಶುಭಕಾಮನಾ ಅಂದ್ರೂ ಸೊ ಶುಭಾಶಯಗಳಿಗೆ ಬದಾಯಿ ಅಂತಾನು ಹೇಳ್ತಾರೆ, ಶುಭಕಾಮನಾ ಅಂತಾನು ಹೇಳ್ತಾರೆ. ಆಪ್ಕೋ ಯುಗಾದಿ ತ್ಯೋಹಾರ್ ಕಾ ಬಧಾಯಿ ಹೋ, ನಿಮಗೆ ಯುಗಾದಿ ಯುಗಾದಿ ಹಬ್ಬದ ಶುಭಾಶಯಗಳು. ಈಗ ಅಪೋಸಿಟ್ ಅಲ್ಲಿ ಇರೋರು ಹೇಳ್ತಾರಲ್ವಾ, ಧನ್ಯವಾದಗಳು ನಿಮಗೂ ಕೂಡ, ಶುಕ್ರಿಯಾ ಆಪ್ಕೋ ಭಿ. ನಿಮಗೆ ಅನ್ನೋದನ್ನ ನಾನು ಹೇಳಿದ್ದೀನಿ ಪ್ಲೂರಲ್. ಸೊ ಇಲ್ಲೂ ನಾವು ಹಿಂದಿಯಲ್ಲೂ ಪ್ಲೂರಲ್ಲೇ ಮಾಡ್ಕೋಬೇಕು. ಧನ್ಯವಾದಗಳು ನಿಮಗೂ ಕೂಡ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತಾರಲ್ಲ. ಸೊ ಶುಕ್ರಿಯಾ ಆಪ್ಕೋ ಭಿ ಯುಗಾದಿ ತ್ಯೋಹಾರ್ ಕಾ ಶುಭಾಶಯ ಹೋ. ನೆಕ್ಸ್ಟ್ ನೋಡೋಣ, ನಿಮ್ಮ ಮನೆಯಲ್ಲಿ ಎಲ್ಲರೂ ಹೇಗಿದ್ದಾರೆ? ಸೊ ಅಕಸ್ಮಾತಾಗಿ ನಾವು ಯಾರಾದ್ರೂ ಅಪೋಸಿಟ್ ಅಲ್ಲಿ ಪರ್ಸನ್ ಸಿಕ್ಕಿದಾಗ ನಾವು ಅವ್ರಿಗೆ ಕೇಳೇ ಕೇಳ್ತೀವಲ್ವಾ, ನಿಮ್ಮ ಮನೇಲಿ ಎಲ್ಲರೂ ಚೆನ್ನಾಗಿದ್ದಾರಾ ಅಂತ. ಆಪ್ಕೆ ಘರ್ ಮೇ ಸಬ್ ಕೈಸೆ ಹೈ. ಸೊ ನಿಮ್ಮ ಆಪ್ಕೆ ಮನೆ ಘರ್ ಅಲ್ಲಿ ಅನ್ನೋದಕ್ಕೆ ಹಿಂದಿಯಲ್ಲಿ ಮೇ ಅಂತ ಯೂಸ್ ಮಾಡಬೇಕು. ಅಲ್ಲಿ ಅನ್ನೋದಕ್ಕೆ ಮೇ. ನಿಮ್ಮ ಮನೆಯಲ್ಲಿ ಎಲ್ಲರೂ ಹೇಗಿದ್ದಾರೆ? ಆಪ್ಕೆ ಘರ್ ಮೇ ಸಬ್ ಕೈಸೆ ಹೈ. ಕೈಸೆ ಮೀನ್ಸ್ ಹೇಗೆ, ಹೈ ಇದ್ದಾರೆ. ಆಪ್ಕೆ ಘರ್ ಮೇ ಸಬ್ ಕೈಸೆ ಹೈ, ನಿಮ್ಮ ಮನೆಯಲ್ಲಿ ಎಲ್ಲರೂ ಹೇಗಿದ್ದಾರೆ? ಸೊ ಎಲ್ಲರೂ ಚೆನ್ನಾಗಿದ್ದಾರೆ. ಈಗ ನನಗೆ ಯಾರಾದ್ರೂ ನಿಮ್ಮ ಮನೇಲಿ ಎಲ್ಲರೂ ಹೇಗಿದ್ದಾರೆ ಅಂದ್ರೆ ಏನ್ ಹೇಳ್ತೀವಿ, ಚೆನ್ನಾಗಿದ್ದಾರೆ ಎಲ್ಲರೂ ಅಂತ ಹೇಳ್ತೀವಲ್ವಾ. ಸೊ ಸಬ್ ಠೀಕ್ ಹೈ ಅಥವಾ ಸಬ್ ಠೀಕ್ ಅಂದ್ರೆ ಎಲ್ಲರೂ ಆರಾಮಾಗಿದ್ದಾರೆ ಅಂದ್ರೆ ಓಕೆ ಚೆನ್ನಾಗಿದ್ದಾರೆ. ಇನ್ನೊಂದು ಹೇಳ್ಬೋದು ಏನು, ಅಚ್ಚೆ. ಅಚ್ಚೆ ಸಬ್ ಠೀಕ್ ಹೈ ಅಥವಾ ಸಬ್ ಅಚ್ಚೆ ಹೈ, ಎಲ್ಲರೂ ಏನಾಗಿದ್ದಾರೆ, ಚೆನ್ನಾಗಿದ್ದಾರೆ. ನೆಕ್ಸ್ಟ್ ನೋಡೋಣ, ನಿಮ್ಮ ಮನೆಯ ಹಬ್ಬದ ವಿಶೇಷತೆ ಏನು, ಹೇಗೆ ಹಬ್ಬ ಮಾಡ್ತೀರಾ ಅಂತ. ಸೊ ನಾನು ಕೇಳ್ತೀನಿ ಅವರಿಗೆ, ಸೊ ನಿಮ್ಮ ಮನೆ ಹಬ್ಬದ ವಿಶೇಷತೆ ಏನು ಅಂತ ಕೇಳ್ತೀನಲ್ವ, ಆಗ ಅವ್ರು ಹಿಂದಿಯಲ್ಲಿ ಹೇಳ್ಬೇಕು. ಸೊ ಅದನ್ನ ಹಿಂದಿಯಲ್ಲಿ ಹೇಳ್ಬೇಕು ಏನು, ಆಪ್ಕೆ ಘರ್ ಮೇ is ತ್ಯೋಹಾರ್ ಕಾ ವಿಶೇಷ ಕ್ಯಾ ಹೈ, ವಿಶೇಷತಾ ಕ್ಯಾ ಹೈ, ಈ ಹಬ್ಬದಲ್ಲಿ ನಿಮ್ಮ ಮನೆಯಲ್ಲಿನ ವಿಶೇಷತೆ ಏನು ಅಂತ ಕೇಳೋದು. ಈ ಹಬ್ಬದ ವಿಶೇಷ ಈಗ ಅಲ್ಲಿ ಕೇಳ್ತಾರಲ್ವಾ, ಈ ಹಬ್ಬದ ವಿಶೇಷತೆ ಏನು ಅಂತ, ಅದಕ್ಕೆ ಆನ್ಸರು ಈ ಹಬ್ಬದ ವಿಶೇಷ ಬೇವು ಬೆಲ್ಲ ತಿಂದು ಒಳ್ಳೆಯದನ್ನು ಬಯಸುವುದು. ಹೌದಲ್ವಾ, ಯುಗಾದಿ ಹಬ್ಬದ ವಿಶೇಷತೆನೇ ಅದಲ್ವಾ. ಸೊ ಹಾಗಾಗಿ ಅದನ್ನ ಹಿಂದಿಯಲ್ಲಿ ಏನ್ ಹೇಳ್ತಾರೆ, is ತ್ಯೋಹಾರ್ ಕಾ is ತ್ಯೋಹಾರ್ ಕಾ ವಿಶೇಷ ನೀಮ್ ಗೂಡ್ ಖಾಕೆ, ಬೇವು ನೀಮ್, ನೀಮ್ ಕಾ ಪತ್ತ ಬೇವಿನ ಎಲೆ, ಬೆಲ್ಲ ಗೂಡ್, ತಿಂದು ಖಾಕೆ, ನೀಮ್ ಗೂಡ್ ಖಾಕೆ ಅಚ್ಚಾ ಸೋಚ್ನಾ ಒಳ್ಳೆಯದನ್ನ ಯೋಚನೆ ಮಾಡೋದು ಅಥವಾ ಒಳ್ಳೆಯದನ್ನ ಬಯಸೋದು, ಅಚ್ಚಾ ಚಹಾನ ಎರಡು ಹೇಳ್ಬೋದು. ಸೊ ಬನ್ನಿ ಫ್ರೆಂಡ್ಸ್, ಇಲ್ಲಿ ಎರಡು ತರ ಸೆಂಟೆನ್ಸ್ ಮಾಡ್ಬೋದು ನೋಡಿ. ಹಬ್ಬದ ವಿಶೇಷ ಬೇವು ಬೆಲ್ಲ ತಿಂದು ಒಳ್ಳೆಯದನ್ನ ಬಯಸುವುದಲ್ವಾ? ಸೊ ಹಿಂದಿಯಲ್ಲಿ ನಾವು ಡಿಟ್ಟೋ ಡಿಟ್ಟೋ ಚೇಂಜ್ ಮಾಡಬೇಕು ಅಂತಂದಾಗ ಇಸ್ ತ್ಯೋಹಾರ್ ಕಾ ವಿಶೇಷ ನೀಮ್ ಗುಡ್ ಖಾಕೆ ಅಚ್ಚಾ ಸೋಚನಾ ಅಂತ ಹೇಳ್ಬೋದು. ಆರ್ ಇನ್ನೂ ಸ್ಟ್ಯಾಂಡರ್ಡ್ ಆಗಿ ನೀವು ಸೆಂಟೆನ್ಸ್ ಮಾಡಬೇಕು ಅಂದ್ರೆ ನೀಮ್ ಗೂಡ್ ಖಾಕೆ ಅಚ್ಚಾ ಸೋಚನಾ ಹಿ ಇಸ್ ತ್ಯೋಹಾರ್ ಕಾ ವಿಶೇಷ ಹೈ. ಸಿ, ನಾನು ಡಿಟೋ ಡಿಟೋ ಸೆಂಟೆನ್ಸ್ನ ಕನ್ವರ್ಟ್ ಮಾಡಿದೆ, ಹಾಗಂತ ಅದು ರಾಂಗ್ ಸೆಂಟೆನ್ಸ್ ಅಲ್ಲ, it's right sentence. But ನಾವು ಇದನ್ನ ಹೀಗೂ ಮಾಡ್ಬೋದು. ಹೇಗೆ? ನೀಮ್ ಗೂಡ್ ಖಾಕೆ ಅಚ್ಚಾ ಸೋಚನಾ ಹಿ ಇಸ್ ತ್ಯೋಹಾರ್ ಕಾ ವಿಶೇಷ ಹೈ. ಸೊ ಈ ತರ ಹೇಳಿದ್ಮೇಲೆ ಬೇರೆಯವ್ರು ಏನ್ ಹೇಳ್ತಾರೆ, ನನಗೆ ಈ ಹಬ್ಬಕ್ಕೆ ಕರೆಯೋದಿಲ್ವೇ, ನನಗೆ ಈ ಹಬ್ಬಕ್ಕೆ ಕರೆಯಲ್ವಾ ನೀನು ಅಂತ ಕೇಳ್ತಾರೆ. ಅದಕ್ಕೆ ಅದನ್ನ ಹಿಂದಿಯಲ್ಲಿ ಹೇಗೆ ಹೇಳ್ಬೇಕು? ಕ್ಯಾ ತುಮ್ ಇಸ್ ತ್ಯೋಹಾರ್ ಕೋ ಮುಜೆ ನೀ ಬುಲಾಓಗೆ. ಸೊ ಸೆಂಟೆನ್ಸು ಕ್ವಶನಿಂಗ್ ಆಗಿರೋದ್ರಿಂದ ನಾನು ಫಸ್ಟೇ ನಾನು ಎಷ್ಟೊಂದು ಕ್ಲಾಸಲ್ಲಿ ಹೇಳಿದ್ದೀನಿ, ಕ್ಯಾ ಅನ್ನೋದು ಮುಂಚೆನೆ ಬರುತ್ತೆ. ಕ್ಯಾ ನನಗೆ ಈ ಹಬ್ಬಕ್ಕೆ, ತುಮ್ ನೀನು, ಇಸ್ ತ್ಯೋಹಾರ್ಕೋ ಈ ಹಬ್ಬಕ್ಕೆ, ಸೊ ಕೆ ಅನ್ನೋದಕ್ಕೆ ಕೋ. ಸೊ ಅವಾಗಲೇ ಹೇಳಿದೆ ಮೇ ಬರುತ್ತೆ ಅಲ್ವಾ ಅದು, ಸೊ ಹಾಗೆ ಕೆಗೆ ಕೋ ಬರುತ್ತೆ. ಕೋ ಕರೆಯುವುದಿಲ್ಲವೇ, ನಹಿ ಬುಲಾಓಗೆ. ಸೊ ಕ್ಯಾ ತುಮ್ ಇಸ್ ತ್ಯೋಹಾರ್ ಕೋ ಮುಜೆ ನಹಿ ಬುಲಾಓಗೆ. ನೆಕ್ಸ್ಟ್, ಪ್ರೀತಿಯಿಂದ ಪ್ರೀತಿಯಿಂದ ಕರೆಯುತ್ತಿದ್ದೇನೆ ಬಾ. ಸೊ ಈಗ ಅಪೋಸಿಟ್ ಇರೋರೇ ಡೈರೆಕ್ಟ್ ಆಗಿ ನನಗೆ ಕರಿಯಲ್ವಾ ಅಂತ ಹೇಳಿದಾಗ ಏನ್ ಹೇಳ್ತೀರಾ? ಏಯ್ ನಿನ್ಗಿಂತ ಜಾಸ್ತಿನಾ ಬಾ ಅಂತ ಕರಿತೀವಲ್ವಾ, ಹಾಗೆ ಪ್ರೀತಿಯಿಂದ ಕರೆಯುತ್ತಿದ್ದೇನೆ ಬಾ. ಪ್ಯಾರ್ ಸೆ ಬುಲಾ ರಹಾ ಹೂಂ ತುಮ್ ಆವೋ. ಪ್ಯಾರ್ ಸೆ ಇಂದ ಸೇ, ಈ ಚಿಕ್ಕ ಚಿಕ್ಕ ಹೆಲ್ಪಿಂಗ್ ವರ್ಡ್ಸ್ನ ಕಾರಕಗಳನ್ನ ಕಲ್ತ್ಕೊಂಡ್ರೆ ನಿಮಗೆ ಸೆಂಟೆನ್ಸ್ ಫಾರ್ಮೇಷನ್ ತುಂಬ ಈಸಿ ಆಗುತ್ತೆ. ಪ್ರೀತಿಯಿಂದ ಪ್ಯಾರ್ ಸೆ, ಪ್ಯಾರ್ ಸೆ ಬುಲಾ ರಹಾ ಹೂಂ ತುಮ್ ಆವೋ. ಇದು ಯಾವ ಲಿಂಗದಲ್ಲಿದೆ? ಪುಲ್ಲಿಂಗದಲ್ಲಿದೆ. ಇದೇ ಸ್ತ್ರೀಲಿಂಗ ಆದ್ರೆ ಪ್ಯಾರ್ ಸೆ ಬುಲಾ ರಹಿ ಹೂಂ, ರಹಿ ಹಾ ಇರೋದು ಹಿ ಆಗುತ್ತೆ ಅಷ್ಟೇ. ಪ್ಯಾರ್ ಸೆ ಬುಲಾ ರಹಿ ಹೂಂ ತುಮ್ ಆವೋ. ಸಚ್ ಮೇ. ಸೊ ಯಾರು ಹೇಳ್ತಾರೆ ನಿಜವಾಗ್ಲೂ ಕರಿತಿದ್ಯಾ, ನಿಜವಾಗ್ಲೂ ಬರ್ಲಾ ಅಂತ ಕೇಳ್ತೀವಲ್ಲ, ನಿಜವಾಗ್ಲೂ ಸಚ್ ಮೇ, ಸಚ್ ಮೇ ಮೇ ಆವು, ನಿಜವಾಗ್ಲೂ ನಾನು ಬರ್ಲಾ? ಹಾ ಗೆಳೆಯ, ನೀನು ನನಗೆ ತುಂಬಾ ಒಳ್ಳೆಯ ಗೆಳೆಯ, ಒಳ್ಳೆಯ ಮನಸ್ಸಿನಿಂದ ಕರೆಯುತ್ತಿದ್ದೇನೆ ಬಾ. ಅದು ಹಿಂದಿ ಟ್ರಾನ್ಸ್ಲೇಟ್, ಹಾ ಮೇರೆ ದೋಸ್ತ್, ಹಾ ನನ್ ಹಾ ಗೆಳೆಯ, ಹಾ ಮೇರೆ ದೋಸ್ತ್, ತುಮ್ ಮೇರೆ ಅಚ್ಚೆ ದೋಸ್ತ್ ಹೋ, ನೀನು ನನಗೆ ತುಂಬಾ ಒಳ್ಳೆಯ ಗೆಳೆಯ. ತುಮ್ ಮೇರೆ ಅಚ್ಚೆ ದೋಸ್ತ್ ಹೋ, ಒಳ್ಳೆಯ ಅಚ್ಚೆ ಮನಸ್ಸಿನಿಂದ, ಮನಸ್ಸು ದಿಲ್, ಇಂದ ಸೇ, ಒಳ್ಳೆಯ ಮನಸ್ಸಿನಿಂದ, ಅಚ್ಚೇ ದಿಲ್ ಸೆ ಬುಲಾ ರಹಾ ಹೂಂ ತುಮ್ ಆओ. ನಾನು ನಿನ್ನ ತುಂಬ ಒಳ್ಳೆ ಮನಸ್ಸಿಂದ ಕರಿತಿದ್ದೀನಿ, ನೀನು ಬಾ. ಮೈ ಅಚ್ಚೇ ದಿಲ್ ಸೆ ಬುಲಾ ರಹಾ ಹೂಂ ತುಮ್ ಆओ. ಸೊ ಡಿಯರ್ ಫ್ರೆಂಡ್ಸ್, ಇವತ್ತಿನ ಕ್ಲಾಸ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಸೊ ಇವತ್ತಿನ ಹಬ್ಬದ ವಿಶೇಷ ಏನಿತ್ತು, ಆ ಹಬ್ಬಕ್ಕೆ ಎರಡು ಫ್ರೆಂಡ್ಸ್ಗಳು ಸೇರಿದಾಗ ಹೇಗೆ ಹಿಂದಿಯಲ್ಲಿ ಮಾತಾಡ್ತಾರೆ ಅನ್ನೋ ಕಾನ್ವರ್ಸೇಷನ್ನೇ ನಾನು ಇವತ್ತಿನ ಕ್ಲಾಸಲ್ಲಿ ನಿಮಗೆ ಹೇಳ್ಕೊಟ್ಟಿದ್ದೀನಿ. ಸೊ ಇವತ್ತಿನ ಕ್ಲಾಸ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಕ್ಲಾಸ್ ಇಷ್ಟ ಆದರೆ ನಿಮಗೆ ಗೊತ್ತಿದೆಯಲ್ಲ ಏನು ಮಾಡಬೇಕು, ಲೈಕ್ ಮಾಡಿ, ಶೇರ್ ಮಾಡಿ, ಒಳ್ಳೆ ಒಳ್ಳೆ ಕಮೆಂಟ್ಸ್ ಹಾಕಿ. ಸೊ ಇಷ್ಟೊಂದು ಸಪೋರ್ಟ್ ಮಾಡ್ತಿರೋದಕ್ಕೆ thank you so much.